ಮಹಾಭಾರತ ಯುದ್ಧದಲ್ಲಿ ಭೀಷ್ಮರ ಮೇಲೆ ಮೋಸದಿಂದ ಬಾಣವನ್ನು ಹೂಡಲಾಯಿತು. ಈ ವಿಷಯ ಎಲ್ಲರಿಗೂ ತಿಳಿದಿರೋದೆ. ಧನುರ್ಮಾಸದ ಕಾರಣದಿಂದ 150 ವರ್ಷದ ಭೀಷ್ಮರು ಬಾಣದ ಹಾಸಿಗೆಯ ಮೇಲೆ 58 ದಿನಗಳನ್ನು ಕಳೀತಾರೆ. ಭೀಷ್ಮರು ಮರಣ ಹೊಂದಲು ಧನುರ್ಮಾಸ ಮುಗಿಯುವವರೆಗೂ ಕಾದಿದ್ದಾದರೂ ಯಾಕೆ? ಭೀಷ್ಮರ ಮರಣಕ್ಕೂ ಧನುರ್ಮಾಸಕ್ಕೂ ಇರುವ ಸಂಬಂಧ ಆದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭೀಷ್ಮರು ಅಥವಾ ಭೀಷ್ಮಾಚಾರ್ಯರು ಅಥವಾ ದೇವವ್ರತ, ಗಾಂಗೇಯ ಹೀಗೆಲ್ಲ ಕರೆಸಿಕೊಳ್ಳುವಂತಹ ಮಹಾಪಾತ್ರ ಭೀಷ್ಮ. ಇವರು ಧರ್ಮ ಅಧರ್ಮದ ನಡುವಿನ ವ್ಯತ್ಯಾಸವನ್ನ, ನ್ಯಾಯ ಅನ್ಯಾಯದ ನಡುವಿನ ವ್ಯತ್ಯಾಸವನ್ನ ಚೆನ್ನಾಗೇ ತಿಳಿದುಕೊಂಡಿದ್ರು. ಆದರೆ ಮಹಾಭಾರತ ಯುದ್ಧದ ಸಮಯದಲ್ಲಿ ರಾಜಧರ್ಮವನ್ನ ಅನುಸರಿಸೋದಕ್ಕೆ ಹೋಗಿ ಕೌರವರ ಅನ್ಯಾಯದ ಆಟದಲ್ಲಿ ಭಾಗಿಯಾಗಬೇಕಾಗಿ ಬಂತು. ಯುದ್ಧದ ವೇಳೆ ಭೀಷ್ಮ ಪಿತಾಮಹರು 58 ದಿನಗಳ ಕಾಲ ಬಾಣಗಳ ಹಾಸಿಗೆಯ ಮೇಲೆ ಮಲಗಿ ತನ್ನ ಜೀವನದ ಕೊನೆಯ ಕ್ಷಣವನ್ನ ಲೆಕ್ಕ ಹಾಕ್ತಾ ಇದ್ರು. ಭೀಷ್ಮರಲ್ಲಿದ್ದ ವಿಶೇಷ ಶಕ್ತಿ ಅಂದರೆ ಅವರು ದಯಾಮರಣವನ್ನ ವರವನ್ನ ಪಡೆದುಕೊಂಡಿದ್ರು. ಅಂದರೆ ಇಚ್ಛಾಮರಣದ ವರವನ್ನ ಪಡೆದುಕೊಂಡಿದ್ರು. ತನ್ನ ತಂದೆ ಶಾಂತನುವಿನ ವಿವಾಹಕ್ಕೋಸ್ಕರ ಆಜನ್ಮ ಬ್ರಹ್ಮಚಾರಿಯಾಗಿ ಇರ್ತೀನಿ ಅಂತ ಮಹಾಪ್ರತಿಜ್ಞೆಯನ್ನ ಮಾಡಿದ ಭೀಷ್ಮನಿಗೆ ತಂದೆಯಾದ ಶಾಂತನು ತಂದೆ ಮಗುವಿಗೆ ಇಚ್ಛಾಮರಣಿಯಾಗುವಂತ ವರವನ್ನ ಕೊಡ್ತಾರೆ. ಆದ ಕಾರಣ ಭೀಷ್ಮ ಇಚ್ಛಾಮರಣದ ವರವನ್ನ ಪಡೆದುಕೊಂಡಿದ್ರು. ಅದರ ಪ್ರಕಾರ ತಮ್ಮ ಸಾವಿನ ದಿನಗಳನ್ನು ಅವರೇ ನಿರ್ಧರಿಸಬಹುದಾಗಿತ್ತು. ಹಾಗಾಗಿ ಭೀಷ್ಮರು ಧನುರ್ಮಾಸ ಮುಗಿಯೋವರೆಗೂ ಕಾದು ನಂತರ ತನ್ನ ಪ್ರಾಣವನ್ನ ಬಿಡ್ತಾರೆ. ಇಲ್ಲಿ ನಮಗೆ ಕಾಡುವಂಥ ಪ್ರಶ್ನೆ ಅಂದರೆ, ಭೀಷ್ಮರಿಗೆ ಇಚ್ಛಾಮರಣದ ವರ ಇದ್ರೂ ಕೂಡ ಅವರೇಕೆ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಲು 58 ದಿನಗಳ ಕಾಲ ಕಾದ್ರು? ಇಷ್ಟು ದಿನಗಳ ಕಾಲ ಅವರೇಕೆ ಬಾಣದ ಹಾಸಿಗೆ ಮೇಲೆ ನರಳಾಡಿದ್ರು? ಧನುರ್ಮಾಸದಲ್ಲಿ ಭೀಷ್ಮರು ಮರಣ ಹೊಂದಲು ಯಾಕೆ ಮುಂದಾಗಲಿಲ್ಲ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ನಿಲ್ಲುತ್ತೆ. ಹಾಗಾದರೆ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ, ದಯವಿಟ್ಟು ಒಂದು ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮ ಪಿತಾಮಹರು ಅಜೇಯರಾಗಿದ್ದರು. ಅವರ ಶಕ್ತಿಯ ಬಗ್ಗೆ ಪಾಂಡವರು ತುಂಬ ಚಿಂತೆ ಮಾಡ್ತಾ ಇದ್ರು. ಭೀಷ್ಮನು ಪ್ರತಿದಿನ ಸಾವಿರಾರು ಸೈನಿಕರನ್ನ ಕೊಲ್ತಾ ಇದ್ರು. ಅವರ ಮುಂದೆ ಯಾವುದೇ ಯೋಧನಿಗೆ ಯುದ್ಧ ಮಾಡಿ ಗೆಲ್ಲಲು ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಶ್ರೀಕೃಷ್ಣನಿಗೆ ಭೀಷ್ಮನನ್ನ ಕೊಲ್ಲೋದು ಹೇಗೆ ಎನ್ನುವ ರಹಸ್ಯ ಚೆನ್ನಾಗೇ ತಿಳಿದಿತ್ತು. ಈ ರಹಸ್ಯದ ಪ್ರಕಾರ ಭೀಷ್ಮರು ಶಿಖಂಡಿಯಿಂದ ಸಾಯುವ ವರವನ್ನು ಪಡೆದುಕೊಂಡಿದ್ರು. ಈ ಕಾರಣಕ್ಕಾಗಿ ಅಂಬ ಭೀಷ್ಮರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಶಿಖಂಡಿಯಾಗಿ ಪುನರ್ಜನ್ಮವನ್ನು ಪಡೆದುಕೊಂಡಿದ್ಲು.
ಭೀಷ್ಮನು ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯರಿಗೆ ಮದುವೆಯನ್ನು ಮಾಡಿಸೋಕ್ಕೋಸ್ಕರ ಅಂಬೆ, ಅಂಬಾಲಿಕೆ ಮತ್ತು ಅಂಬಾರನ್ನ ಸ್ವಯಂವರದಿಂದ ಕರೆದುಕೊಂಡು ಬರುವಾಗ ಅಂಬಾ ಹೇಳ್ತಾಳೆ, ನಾನು ಶಾಲ್ವ ಮಹಾರಾಜನನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಅವರ ಬಳಿ ಬಿಟ್ಬಿಡಿ ಅಂತ. ಹಾಗೇ ಆಗಲಿ ಅಂತ ಭೀಷ್ಮರು ಅವಳನ್ನು ಶಾಲ್ವ ಮಹಾರಾಜನ ಬಳಿ ಕರೆದುಕೊಂಡು ಹೋದರೆ, ತಾನು ಪರಪುರುಷನೊಂದಿಗೆ ಹೋದ ಸ್ತ್ರೀಯನ್ನ ನಾನು ಮತ್ತೆ ಮದುವೆಯಾಗಲು ಸಾಧ್ಯವಿಲ್ಲ ಅಂತ ತಿರಸ್ಕರಿಸ್ಬಿಡ್ತಾನೆ. ಇದಕ್ಕೆಲ್ಲ ಕಾರಣ ಭೀಷ್ಮನೇ ಅಂತ ಹೇಳಿ ಅಂಬ, ನಾನು ಭೀಷ್ಮನಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕು, ತಕ್ಕ ಶಾಸ್ತಿಯನ್ನು ಮಾಡಬೇಕು ಅಂತ ಹೇಳಿ ಪರಶುರಾಮರ ಬಳಿ ಹೋಗಿ ಅವರಿಗೆ ಬುದ್ಧಿಯನ್ನು ಕಲಿಸಲು ಯುದ್ಧ ಮಾಡಲು ಪ್ರಾರಂಭಿಸ್ತಾಳೆ. ಇದರ ಪರಿಣಾಮ ಯಾವುದು ಫಲಿಸದೇ ಇದ್ದಾಗ ಮತ್ತೆ ಅಂಬ ಪ್ರಾಣತ್ಯಾಗವನ್ನು ಮಾಡ್ಕೊಳ್ತಾಳೆ. ನಾನು ಮುಂದಿನ ಜನ್ಮದಲ್ಲಿ ನಿನ್ನ ಸಾವಿಗೆ ಕಾರಣನಾಗ್ತೀನಿ ಅಂತ ಹೇಳಿ ಪ್ರಾಣ ತ್ಯಾಗವನ್ನು ಮಾಡ್ತಾಳೆ ಅಂಬ. ಹೀಗಾಗಿ ಅಂಬ ಮುಂದಿನ ಜನ್ಮದಲ್ಲಿ ಗಂಡು ಅಲ್ಲ ಹೆಣ್ಣು ಅಲ್ಲದ ರೂಪದಲ್ಲಿ ಶಿಖಂಡಿಯಾಗಿ ಜನಿಸ್ತಾಳೆ. ಕೌರವ ಸೇನೆಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಮೂಲಕ ಪಾಂಡವರ ಸೇನೆಯಲ್ಲಿನ ಅನೇಕ ಯೋಧರನ್ನ ಭೀಷ್ಮ ಪಿತಾಮಹರು ನಾಶ ಮಾಡ್ತಾ ಇರ್ತಾರೆ. ಆಗ ಶಿಖಂಡಿಯು ಅವರ ಮೇಲೆ ಬಾಣಗಳನ್ನು ಪ್ರಯೋಗಿಸ್ತಾನೆ. ಭೀಷ್ಮರು ಕಣ್ಣು ಶಿಖಂಡಿಯ ಮೇಲೆ ಬಿದ್ದರೂ ಅವರು ತಮ್ಮ ಆಯುಧಗಳನ್ನು ಕೆಳಗಿಳಿಸಿ, ನಾನು ಯುದ್ಧ ಭೂಮಿಯಲ್ಲಿ ಪುರುಷರೊಂದಿಗೆ ಮಾತ್ರ ಯುದ್ಧ ಮಾಡ್ತೀನಿ, ಆದ್ದರಿಂದ ನೀನು ಸಂಪೂರ್ಣ ಪುರುಷ ಅಲ್ಲ, ಆದ್ದರಿಂದ ನಾನು ನಿನ್ನೊಂದಿಗೆ ಯುದ್ಧ ಮಾಡೋದಿಲ್ಲ ಅಂತ ಹೇಳ್ತಾರೆ. ಭೀಷ್ಮರ ಮಾತನ್ನ ಕೇಳಿದ ಶಿಖಂಡಿ, ಓ ಭೀಷ್ಮ, ರಣರಂಗದಲ್ಲಿ ಹೋರಾಡುವ ಪ್ರತಿಯೊಬ್ಬನೂ ಯೋಧಾನೇ ಅಲ್ವಾ, ನಾನು ಯೋಧ ಮತ್ತು ಯುದ್ಧವೂ ನನ್ನ ಧರ್ಮ ಅಂತ ಹೇಳ್ತಾರೆ. ಇದಾದ ನಂತರ ಶಿಖಂಡಿಯು ತನ್ನ ಹಿಂದಿನ ಜನ್ಮದ ಕಥೆಯನ್ನು ಭೀಷ್ಮರಿಗೆ ಹೇಳಿ ತನ್ನ ಶಾಪದ ಕಥೆಯನ್ನು ಹೇಳ್ತಾಳೆ, ತನ್ನ ಪ್ರತಿಜ್ಞೆಯನ್ನು ಹೇಳ್ತಾಳೆ. ಈ ಕಥೆಯನ್ನು ಕೇಳಿದ ಭೀಷ್ಮರು ತನ್ನ ಮರಣ ಇನ್ನೇನು ತುಂಬಾನೇ ಹತ್ತಿರದಲ್ಲಿದೆ ಅಂತ ತಿಳ್ಕೊತಾರೆ. 58 ದಿನಗಳ ಕಾಲ ಬಾಣಗಳ ಮೇಲೆ ಮಲಗಿದ ಭೀಷ್ಮರು ಯುದ್ಧದ ನಿಯಮಗಳನ್ನು ಮುರಿದು ಅರ್ಜುನನು ಶಿಖಂಡಿಯ ಸೋಗಿನಲ್ಲಿ ಭೀಷ್ಮರ ಮೇಲೆ ರಹಸ್ಯವಾಗಿ ಬಾಣಗಳನ್ನ ಬಿಡ್ತಾ ಇರ್ತಾನೆ. ಮಹಾಭಾರತದ ಕಥೆ ಪ್ರಕಾರ ಭೀಷ್ಮರು 150 ವರ್ಷಗಳಿಗಿಂತ ಹೆಚ್ಚಿನ ವಯಸ್ಸಿನವರಾಗಿದ್ದರು. ಅರ್ಜುನ ಮತ್ತು ಶಿಖಂಡಿಯ ಬಾಣಗಳ ಬಣ್ಣ ಒಂದೇ ಆಗಿರೋದ್ರಿಂದ ಭೀಷ್ಮರಿಗೆ ಅರ್ಜುನನ ಆಕ್ರಮಣವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಭೀಷ್ಮರಿಗೆ ಒಂದರ ಹಿಂದೆ ಒಂದರಂತೆ ಅಸಂಖ್ಯಾತ ಬಾಣಗಳಿಂದ ಹೊಡೆದನು ಮತ್ತು ಅವರ ಸಂಪೂರ್ಣ ದೇಹವು ಬಾಣಗಳಿಂದಲೇ ತುಂಬೋಯ್ತು. ಭೀಷ್ಮರು ತನ್ನ ಸಮತೋಲನವನ್ನ ಕಳೆದುಕೊಳ್ತಾರೆ. ಮತ್ತೆ ಭೀಷ್ಮರು ತಮ್ಮ ಕೊನೆಯ ಆಸೆಯೊಂದನ್ನು ಹೇಳ್ತಾರೆ, ನಾನು ಸಂಪೂರ್ಣ ಮಹಾಭಾರತವನ್ನ ನೋಡಬೇಕು ಅಂತ. ಆಗ ಬಾಣಗಳಿಂದನೇ ಶರಶಯ್ಯೆಯನ್ನು ನಿರ್ಮಿಸ್ತಾನೆ ಅರ್ಜುನ. ಅದರ ಮೇಲೆ ಮಲಗಿಕೊಂಡು ಭೀಷ್ಮರು ಸಂಪೂರ್ಣ ಮಹಾಭಾರತದ ಯುದ್ಧವನ್ನ ನೋಡ್ತಾರೆ. ನಂತರ ಅರ್ಜುನನು ಭೀಷ್ಮರಿಗೆ ಬಾಣಗಳಿಂದ ಹಾಸಿಗೆಯನ್ನ ತಯಾರು ಮಾಡಿ ಅದರ ಮೇಲೆ 58 ದಿನಗಳ ಕಾಲ ಯುದ್ಧವನ್ನ ನೋಡುವ ರೀತಿ ಮಾಡ್ತಾನೆ. ಮಹಾಭಾರತದ ಕಥೆ ಪ್ರಕಾರ ಕುರುಕ್ಷೇತ್ರ ಯುದ್ಧದ 10ನೇ ದಿನದಂದು ಭೀಷ್ಮರು ಗಾಯಗೊಳ್ತಾರೆ. ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದ ಭೀಷ್ಮರ ಸ್ಥಿತಿ ತುಂಬಾ ದಯನೀಯವಾಗಿದ್ದರೂ ಅವರು ತನ್ನ ಪ್ರಾಣವನ್ನು ಬಿಡೋದಿಲ್ಲ. ಇದಕ್ಕೆ ಇನ್ನೊಂದು ಮುಖ್ಯ ಕಾರಣ ಏನಂದ್ರೆ, ಯುದ್ಧದ ಸಮಯದಲ್ಲಿ ಧನುರ್ಮಾಸ ಆರಂಭವಾಯಿತು. ಈ ಅವಧಿಯಲ್ಲಿ ಸೂರ್ಯನು ದಕ್ಷಿಣಾಯನದ ಸಂಚಾರ ಮಾಡ್ತಾ ಇರ್ತಾನೆ. ಇದರಿಂದಾಗಿ ಭೂಮಿಯ ಮೇಲೆ ಸೂರ್ಯನ ಪ್ರಖರತೆ ಕಡಿಮೆ ಇರುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ದಕ್ಷಿಣಾಯಣದಲ್ಲಿ ಮರಣ ಹೊಂದಿದ ವ್ಯಕ್ತಿಯು ಮರಣದ ನಂತರ ನರಕಕ್ಕೆ ಹೋಗ್ತಾನಂತೆ. ಈ ಕಾರಣಕ್ಕಾಗಿ ಭೀಷ್ಮರು ಕಾರ್ಮಾಸ ಮುಗಿಯುವವರೆಗೂ ಮತ್ತು 58 ದಿನಗಳವರೆಗೆ ಸೂರ್ಯನ ಉತ್ತರಾಯಣಕ್ಕಾಗಿ ಕಾಯ್ತಾ ಇರ್ತಾರೆ. ಕೊನೆಗೆ ಉತ್ತರಾಯಣದ ದಿನ ಭೀಷ್ಮ ತನ್ನ ತಾಯಿ ಗಂಗೆಯ ಮಡಿಲಲ್ಲಿ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಧನುರ್ಮಾಸ ಸಮಯದಲ್ಲಿ ಮರಣ ಹೊಂದೋದ್ರಿಂದ ಆ ವ್ಯಕ್ತಿಯು ನರಕವನ್ನು ಸೇರ್ತಾನೆ ಹಾಗೂ ಆ ವ್ಯಕ್ತಿ ಮೋಕ್ಷವನ್ನು ಪಡೆದುಕೊಳ್ಳೋದಿಲ್ಲ ಎನ್ನುವ ಕಾರಣಕ್ಕಾಗಿಯೇ ಭೀಷ್ಮರು ಧನುರ್ಮಾಸದವರೆಗೂ ಕಾದು ನಂತರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. 58 ದಿನಗಳ ಹೋರಾಟದ ನಂತರ ಭೀಷ್ಮರು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಮಹಾಭಾರತದ ಮಹಾಪಾತ್ರದ ಅಸ್ತಿತ್ವದ ಅಳಿವು ಹಸ್ತಿನಾವತಿಯಲ್ಲಿ ಕೊನೆಗಾಣುತ್ತೆ. ಇದು ಭೀಷ್ಮರು ಏಕೆ ಧನುರ್ಮಾಸದಲ್ಲಿ ಪ್ರಾಣವನ್ನು ತ್ಯಾಗ ಮಾಡೋದಿಲ್ಲ ಅನ್ನೋದರ ಬಗ್ಗೆ ಮಾಹಿತಿ. ಧನ್ಯವಾದಗಳು.